ನಮ್ಮ ಮಂಡ್ಯ ಜಿಲ್ಲೆಯ ಮುತ್ಸದ್ದಿ ರಾಜಕಾರಣಿ ಶ್ರೀ ಎಸ್ ಎಂ ಕೃಷ್ಣ ಅವರು ನಿರ್ಗಮಿಸಿದ್ದಾರೆ. ಮಂಡ್ಯ ಜಿಲ್ಲೆಯಲ್ಲಿ ಅನೇಕ ಈ ಬಗೆಯ ಜನಪರ ರಾಜಕಾರಣಿಗಳು ಇದ್ದರು. ಎಚ್ ಡಿ ಕೃಷ್ಣಪ್ಪನವರು ಇದ್ದರು, ಕೆ ವಿ ಶಂಕರೇಗೌಡರಿದ್ದರು. ಆ ಪರಂಪರೆಯ ಒಂದು ಪ್ರಮುಖವಾದ ಕೊಂಡಿ ಇವತ್ತು ನಮ್ಮನ್ನು ಬಿಟ್ಟು ಹೋಗಿದೆ. ಶ್ರೀ ಎಸ್ ಎಂ ಕೃಷ್ಣ ಅವರು ನನಗೆ ವೈಯಕ್ತಿಕವಾಗಿ ತುಂಬ ಪ್ರೀತಿಪಾತ್ರರು, ಸ್ನೇಹಿತರಾಗಿದ್ದರು. ಕಾರಣ, ಅವರಿಗೆ ರಾಜಕಾರಣದ ಜೊತೆಗೆ ಸಂಸ್ಕೃತಿ, ಸಾಹಿತ್ಯ ಅವುಗಳ ಬಗ್ಗೆ ತುಂಬ ಅಭಿರುಚಿ ಇರ್ತಿತ್ತು. ಎಲ್ಲರೂ ಈ ಕರಿತಿರೋ ಹಾಗೆ ಅವರು ಅಜಾತಶತ್ರು ಅನ್ನೋದು ಬಹಳ ಸರಿಯಾದ ಮಾತು. ಇವತ್ತು ಏನೇನು ಸರ್ಕಾರದಲ್ಲಿ ಜನಪರ ಯೋಜನೆಗಳಿದೆಯೋ ಅವುಗಳೆಲ್ಲವುಗಳ ಬೀಜಾಂಕುರವನ್ನು ಎಸ್ ಎಂ ಕೃಷ್ಣ ಅವರು ಹಾಕಿದ್ರು ಆ ಕಾಲದಲ್ಲಿ ಅಂತ ಹೇಳಬೇಕು. ಅದು ಬೆಂಗಳೂರಿನ ಬ್ರ್ಯಾಂಡ್ ಬೆಂಗಳೂರು ಕಲ್ಪನೆ ಇರಬಹುದು, ಸ್ತ್ರೀ ಶಕ್ತಿಗೆ ಸಂಬಂಧಪಟ್ಟದ್ದಿರಬಹುದು, ಮಿಡ್ ಡೇ ಮೀಲ್ ಪ್ರೋಗ್ರಾಮ್ ಇರಬಹುದು, ಮುಂತಾದ ಅನೇಕ ಕನಸುಗಳನ್ನು ಹೊಂದಿದ್ದು ಒಂದು ಕಡೆ. ಇದಲ್ಲದೆ ನಾವು ಕಂಡ ಹಾಗೆ ನಮ್ಮ ಕಾಲಘಟ್ಟದ ಅತ್ಯುತ್ತಮ ಸ್ಟೇಟ್ಸ್ಮನ್, ಅತ್ಯುತ್ತಮ ಪಾರ್ಲಿಮೆಂಟೇರಿಯನ್ ಅವರಾಗಿದ್ದರು. ಅವ್ರು ಬರ್ತಿದ್ರೆ ಒಬ್ಬ ರಾಜಕಾರಣಿಗೆ ಇರುವ ಘನತೆ, ಭವ್ಯತೆ ಎದ್ದು ಕಾಣ್ತಾ ಇತ್ತು. ಅವರಿಗೆ ಇಂಗ್ಲೀಷ್, ಕನ್ನಡ ಎರಡೂ ಭಾಷೆಯಲ್ಲಿ ಅಪಾರ ಪಾಂಡಿತ್ಯ ಇತ್ತು. ವಿದೇಶದಲ್ಲಿ ವ್ಯಾಸಂಗ ಮಾಡ್ಕೊಂಡು ಬಂದಿದ್ದರು. ಹೀಗಾಗಿ ಮಂಡ್ಯ ಜಿಲ್ಲೆಗೂ ಕರ್ನಾಟಕಕ್ಕೂ ಇದು ತುಂಬಲಾರದ ನಷ್ಟ. ಅವರ ಉನ್ನತ ಆದರ್ಶಗಳನ್ನು ನಮ್ಮ ಇಂದಿನ ರಾಜಕಾರಣಿಗಳು ಪಾಲಿಸಬಹುದು. ಅಷ್ಟರ ಮಟ್ಟಿಗೆ ಅವರು ಆದರ್ಶಗಳನ್ನು ಬಿಟ್ಟು ಹೋಗಿದ್ದಾರೆ. ನನಗೆ ನನಗೆ ಅವರ ನಿಧನದಿಂದ ಆಗಿರುವಂತಹ ನೋವನ್ನು ಈ ಮೂಲಕ ವ್ಯಕ್ತಪಡಿಸ್ತಾ ಇದ್ದೇನೆ.
ಸರ್, ಮುಖ್ಯಮಂತ್ರಿಗಳಾಗಿ ಮೊದಲನೇ ಬಾರಿಗೆ ಜನತಾ ದರ್ಶನ ಜಾರಿಗೆ ತಂದರು.
ನಮಸ್ಕಾರ.
ಅದ್ರ ಬಗ್ಗೆ ತಾವು ಹೇಳೋದು?
ಜನ ಜನತಾ ದರ್ಶನ ಒಂದೇ ಅಲ್ಲ, ಅನೇಕ, ನಾನು ಈಗಾಗಲೇ ಹೇಳಿದಾಗ ಮಿಡ್ ಡೇ ಮೀಲ್ ಪ್ರೋಗ್ರಾಮ್, ಗ್ರಾಮೀಣ ಮಹಿಳೆಯರಿಗೆ ಸಂಬಂಧಪಟ್ಟಂತಹ ಸಹ ಸಹಾಯ ನಿಧಿಗಳಿರ್ಬೋದು, ಮತ್ತು ವಿಶೇಷವಾಗಿ ಸಾಫ್ಟ್ವೇರ್ಗೆ Bengaluru ತೆರ್ಕೊಂಡಿದ್ದು ಅವ್ರ ಕಾಲಘಟ್ಟದಲ್ಲಿ.
Silicon electronic city.
ಅಂಥ ಒಂದು ದೂರದೃಷ್ಟಿ ಇದ್ದಂಥ ಮನುಷ್ಯ. ಅವರು ಆಗಾಗ ಬೆಂಗಳೂರು ದಕ್ಷಿಣಕ್ಕೆ ದೋಸೆ ತಿನ್ನಲಿಕ್ಕೆ, ಉಪಹಾರಕ್ಕೆ ಬರ್ತಿದ್ರು. ಆಗ ಬಂದಾಗ ಅಲ್ಲಿಯ ಎಲ್ಲ ಲೇಖಕರನ್ನು ಕರೆಸಿ ಜೊತೆಲಿ ಉಪಹಾರ ಮಾಡ್ತಾಯಿದ್ರು. ಅಂದರೆ ಅವ್ರಿಗೆ ರಾಜಕಾರಣದ ಜೊತೆಗೆ ರಾಜಕೀಯವನ್ನು ಬಿಟ್ಟು ಸಾಂಸ್ಕೃತಿಕವಾದ, ಸಾಹಿತ್ಯಿಕವಾದ ವಿಚಾರಗಳು ಬಹಳ ಇತ್ತು. ಅನೇಕ ಸಲ ನಾನು ಅವರಿಂದ ಪ್ರಶಸ್ತಿಯನ್ನು ಚಲನಚಿತ್ರಗಳಿಗೆ ಪಡೆದಿದ್ದೇನೆ. ಅನಂತರ ವೈಯಕ್ತಿಕವಾಗಿ ಅವರು ತುಂಬ ಓದಿಕೊಂಡಂಥ ಮನುಷ್ಯ, ಅಪಾರ ಓದಿಕೊಂಡಂಥ ಮನುಷ್ಯ. ಸಾಹಿತ್ಯದಲ್ಲಿ ಅವರಿಗೆ ಬಹಳ ಆಸಕ್ತಿ ಇತ್ತು. ಹೀಗಾಗಿ ಅವರ ಜೊತೆಗೆ ಸಾಹಿತಿಗಳ ನಂಟು ಬಹಳ ಇತ್ತು. ಆ ಒಂದು ಕೊರತೆ ಇವತ್ತು ಎದ್ದು ಕಾಣುತ್ತೆ. ರಾಜಕಾರಣ ಮತ್ತು ಸಾಂಸ್ಕೃತಿಕ ಜಗತ್ತು ಬೇರೆ ಬೇರೆ ಆದಂಗೆ ಕಾಣುತ್ತೆ. ಆದರೆ ಅವರು ಅದನ್ನೆರಡವನ್ನು ಸಮತೋಲನ ಮಾಡಿಕೊಂಡು ಸರಿದೂಗಿಸ್ಕೊಂಡು ಹೋಗ್ತಕ್ಕಂತಹ ಒಬ್ಬ ಮುತ್ಸದ್ದಿ ಅಪರೂಪದ ರಾಜಕಾರಣಿ, ವಿಶೇಷವಾಗಿ ನಮ್ಮ ಜಿಲ್ಲೆಯವರು ಅಂತ ಹೇಳ್ಕೊಳ್ಳೋಕ್ಕೆ ನನಗೆ ತುಂಬ ಹೆಮ್ಮೆ ಅನಿಸುತ್ತೆ.